Welcome to the channel Svasti Creations. ಅಭಿನಂದನೆ, ಸಾಯಿಸುತೆಯವರ ಸಾಮಾಜಿಕ kadambari. ಮೂರ್ಖತನದಿಂದ ಅಣ್ಣನ ಬಗ್ಗೆ ಕೋಪಿಸಿಕೊಳ್ಳಲಾರಳು. ಚಾರು, ಪ್ಲೀಸ್, ದಿಕ್ಕು ತೋಚದಂತಾಗಿದೆ, ಈಗೇನ್ ಮಾಡ್ಲಿ? ಮೂರ್ತಿ ನಡವಳಿಕೆ ನೋಡಿದ್ರೆ ನಂಗೆ ಭಯವಾಗುತ್ತೆ, ನಿನ್ನ ಕರೆಸಿಕೊಳ್ಳದಿದ್ರೆ? ಭಯ ವ್ಯಕ್ತಪಡಿಸಿದ. ಈ ಪ್ರಶ್ನೆಯನ್ನ ಸಾವಿರ ಸಲವಾದ್ರೂ ತನಗೆ ತಾನು ಹಾಕಿಕೊಂಡಿದ್ಲು. ನಾಲ್ಕರ ಚಳಿ ಬಂದಾಗಿತ್ತು. ಸಪ್ತಪದಿ ತುಳಿದು ಜೀವನ ಪೂರ್ತಿ ಅವನೊಂದಿಗೆ ಕನಸನ್ನ ಕಂಡವಳಿಗೆ ವರ್ಷ ತುಂಬುವ ಮುನ್ನವೇ ಬೇರೆ ಬೇರೆಯಾಗಿ ಬದುಕುವುದೆಂದರೇನು? ಅದೊಂದು ದುಸ್ವಪ್ನವೇ. ಮೂರ್ತಿ ಇಲ್ಲದೆ ತಾನು ಬದುಕುವುದು ಸಾಧ್ಯವೇ? ಸಾಧ್ಯ ಅಸಾಧ್ಯಗಳ ನಡುವೆ ಅಂತರವೆಷ್ಟು? ಮನ ಲೆಕ್ಕ ಹಾಕಿತು ಆಳವಾಗಿ. ತಂಗಿಯ ಮ್ಲಾನವದನ ನೋಡಿ ಇನ್ನಷ್ಟು ಬೆಚ್ಚಿದ. ಚಾರು, ನಿಂಗೋಸ್ಕರ ನಾನು ಮೂರ್ತಿ ತಂಗಿನ ವಿವಾಹವಾಗ್ತೀನಿ ಬಡಬಡಿಸಿದ ತಂಗಿಯ ಕೈ ಹಿಡಿದುಕೊಂಡು. ಇಂಥ ನಿರ್ಧಾರದಿಂದ ಮತ್ತಷ್ಟು ಹಿಂಸೆ ತೊಳಲಾಟವೇ ಅನಿಸ್ತು. ಬೇಡ, ಇದ್ರಿಂದ ಏನೂ ಪ್ರಯೋಜನವಾಗೋಲ್ಲ. ವಿವಾಹ ಒಂದು ಮೆಟ್ಟಿಲಾಗಿ ಹಾಗೆ ಮುಂದುವರಿಯುತ್ತೆ. ನಾಳೆ ನಿಂಗೂ ಪೂಜಾ ಮಧ್ಯೆ ಪ್ರೀತಿ ಬೆಳೀಲಿಲ್ಲ ಅಂದ್ರೆ ನಾನು ಪಣವಾಗ್ತೀನಿ. ಇದೆಲ್ಲ ಯಾಕೆ? ದಿನಗಳು ಕಳೆಯೋದು ಹಿಂಸೆಯಾಗ್ಬಿಡತ್ತೆ. ನೀನು ಆರಾಮಾಗಿ ನಿರ್ಯೋಚನೆಯಿಂದ ನೀರದನ ಮದ್ವೆಯಾಗು. ಸದ್ಯಕ್ಕೆ ಅದೊಂದೇ ಉತ್ತಮ ದಾರಿ. ಮನಸ್ಸಲ್ಲಿದ್ದುದನ್ನ ಅತ್ಯಂತ ಸ್ಪಷ್ಟವಾಗಿ ಉಸಿರಿದಳು. ಮತ್ತೆ ಮತ್ತೆ ಅಪ್ಪ ಮಕ್ಕಳು ಕೂತು ಎಷ್ಟೇ ಯೋಚಿಸಿದ್ರೂ ಇದು ಬಿಟ್ಟು ಬೇರೆ ದಾರಿ ಇರಲಿಲ್ಲ. ನಾನೇ ಹೋಗಿ ಒಂದ್ ಮಾತು ಹೇಳ್ಬರ್ತೀನಿ. ವಾಸುದೇವಯ್ಯ ಹೊರಟಾಗ ಚಾರುಲತಾ ತಡೆದ್ಲು. ಬೇಡಪ್ಪ, ನಾನು ಅಣ್ಣ ಹೋಗ್ಬರ್ತೀವಿ. ಒಂದಿಷ್ಟು ಪೂಜಾ ಕೈಲಿ ಪರ್ಸ್ನಲ್ ಆಗಿ ಮಾತಾಡಿದಂತಾಗುತ್ತೆ. ಅದಕ್ಕೆ ಮುಖ್ಯ ಕಾರಣವಿತ್ತು. ಯುಗಂಧರ್ ಅತ್ಯಂತ ಕಟುವಾಗಿ ಮಾತನಾಡಬಲ್ಲರು. ಅದರಿಂದ ತಂದೆ ಈ ವಯಸ್ಸಿನಲ್ಲಿ ಅವಮಾನಿತರಾಗಿ ನೋಯುವುದು ಬೇಡವಾಗಿತ್ತು. ಸಂಜೆಯ ಸುಮಾರಿಗೆ ಅಣ್ಣ ತಂಗಿ ಅವರ ಮನೆ ತಲುಪಿದಾಗ ಮ್ಯಾಗಝಿನ್ ನೋಡುತ್ತಿದ್ದ ಪೂಜಾ ತಟ್ಟನೆ ಮೇಲಿದ್ದು, ಅಮ್ಮ ಯಾರೋ ಬಂದಿದ್ದಾರೆ ಎಂದೇಳಿ ಕಣ್ಮರೆಯಾದಳು. ಸ್ವಲ್ಪ ಸ್ವಪ್ರತಿಷ್ಠೆ ಬೆಳೆಸಿಕೊಂಡಿದ್ದ ಅವಳಿಗೆ ಡಾಕ್ಟರ್ ನವೀನ್ನ ನಿರಾಕರಣೆ ದೊಡ್ಡ ಪೆಟ್ಟಾಗಿತ್ತು. ಅದಕ್ಕಾಗಿ ತನ್ನ ಪ್ರೀತಿಯ ಅತ್ತಿಗೆಯನ್ನ ದ್ವೇಷಿಸಲಾರಂಭಿಸಿದ್ದು ಮಾತ್ರ ಮೂರ್ಖತನ. ಡಾಕ್ಟರ್ ನವೀನ್ ತುಟಿ ಕಚ್ಚಿ ಕೂತ ಸದ್ದಿಲ್ಲದೆ ಸೋಫಾ ತುದಿಗೆ. ಆತ್ಮೀಯವಾಗಿ ಕಾಣುತ್ತಿದ್ದ ಜನ ಏಕೆ ದೂರ ಸರಿದ್ರು? ಇದು ಅವನ ಪಾಲಿಗೂ ಅತ್ಯಂತ ನೋವಿನ ವಿಷಯವೇ. ತಮ್ಮ ಪ್ರೀತಿ ಪ್ರೇಮ ಮದ್ವೆಗೆ ಅಡ್ಡವಾದವರು ತಂದೆಯಲ್ಲ, ತಂಗಿಯಲ್ಲ, ನೀರದಳ ಮನೆಯವರಲ್ಲ, ಈ ಮೂರನೇ ಜನ. ವೇದನೆಯಿಂದ ಮುಖ ಹಿಂಡಿದ. ಅಡಿಗೆ ಮನೆಯಲ್ಲಿದ್ದ ಪೂಜಾಳ ತಾಯಿ ನಿರೀಕ್ಷಣೆಯಲ್ಲಿಯೇ ಇದ್ದಿದ್ರಿಂದ ಅಂತ ಭಾವವೇಗವೇನೂ ಇರಲಿಲ್ಲ. ಚೆನ್ನಾಗಿದ್ಯಾ? ವ್ಯವಹಾರಿಕ ಪ್ರಶ್ನೆ.
ಚಾರುಲತಾಳ ಸ್ವರ ಉಡುಗಿದಂತಾಯಿತು. ಅಲ್ಲಿ ಸಂಬಂಧದ ಮೇಲೆ ಚಪ್ಪಡಿ ಎಳೆದು ನಿಂತಿದ್ರು. ದನಿ ಎತ್ತಲಾಗುವುದಿಲ್ಲ. ಕಣ್ತುಂಬಿತು. ಸರಸರನೆ ಹೊರಬಂದು ರೂಮಿಗೆ ಹೋದ್ಲು. ಅವಳ ಮೂರ್ತಿಯ ಬೆಡ್ರೂಮ್ ಸುಖದ ಕ್ಷಣಗಳು ನೆನಪಾದ್ವು. ಮಂಚದ ಮೇಲೆ ಬಿಚ್ಚಿ ಎಸೆದಿದ್ದ ಬಟ್ಟೆಗಳನ್ನ ಆಂಗರ್ಗೆ ಹಾಕಿ ಕುಸಿದ್ಲು. ಅಳು ತಡೆಯಲಾಗ್ಲಿಲ್ಲ. ಬಿಕ್ಕಿ ಬಿಕ್ಕಿ ಅತ್ತು ಕಣ್ಣೊರೆಸಿಕೊಂಡು ಹೊರಗೆ ಬಂದಾಗ ಮುಖದ ಮುಂದೆ ಪೇಪರ್ ಹಿಡಿದು ಕೂತಿದ್ದ ಡಾಕ್ಟರ್ ನವೀನ್. ಯಾರು ಇಲ್ವಾ ಮನೆಯಲ್ಲಿ? ಕೇಳಿದ ಮೆಲ್ಲಗೆ. ಅತ್ತೆ ಇದ್ದಾರೆ, ಪೂಜಾನೂ ರೂಮಿಗೋಗಿ ಬಾಗ್ಲಾಕೊಂಡಿದ್ದಾಳೆ. ಅವರಿಗೆ ನಮ್ಮ ಮೇಲೆ ಕೋಪ ಕಡಿಮೆಯಾಗಿಲ್ಲ. ಮಾತ್ ಮಾತು ಸೇರ್ಸೋದ್ರಿಂದ ರಾದಾಂತವಾಗುತ್ತೆ ವಿನ ಯಾವುದೇ ಪ್ರಯೋಜನವಿಲ್ಲ, ಬುದ್ಧಿ ಹೇಳಿದ್ಲು. ಅವಳಲ್ಲಿನ ಉದ್ವೇಗವೇ ತಗ್ಗಿರ್ಲಿಲ್ಲ. ಎದೆ ಡವಗುಟ್ಟುತ್ತಿತ್ತು. ಬರ್ತೀನಿ. ಮತ್ತೆ ಅಡಿಗೆ ಮನೆ ಹೋದಾಗ ಆಕೆ ಆರಾಮಾಗಿ ತರಕಾರಿ ಹೆಚ್ಚುತ್ತಿದ್ಲು. ಅತ್ತೆ, ನಾಳೆ ನಮ್ಮಣ್ಣನ ಮದ್ವೆಯ ನಿಶ್ಚಿತಾರ್ಥ, ನೀವುಗಳೆಲ್ಲ ಬರಬೇಕು. ಕುಂಕುಮದ ಬಟ್ಟಲನ್ನ ಆಕೆಯ ಮುಂದಿಡಿದ್ಲು. ಹೌದೇನು? ನಾಳೆಯಂತೂ ಖಂಡಿತ ಬರೋಕ್ಕಾಗಲ್ಲ ಬಿಡು. ಮೂರ್ತಿನೂ ಬಂದಿದ್ದಾನೆ, ಅವನ ಸ್ನೇಹಿತನ ಮನೆಯಲ್ಲಿ ಸತ್ಯನಾರಾಯಣ ಪೂಜೆಯಂತೆ. ಸ್ವಲ್ಪ ಒರಟಾಗಿಯೇ ನುಡಿದಿದ್ದು. ತಾಯಿಯಂತೆ ತುಂಬು ಅಂತಃಕರಣ ತೋರುತ್ತಿದ್ದ ಆಕೆ ಎಷ್ಟು ಬೇಗ ಕಟುವಾಗಿ ಬಿಟ್ರು. ಇಲ್ಲಿ ನನ್ನ ತಪ್ಪೇನು? ಅವರು ಎಲ್ಲಿಗೋಗಿದ್ದಾರೆ? ವಿಚಾರಿಸಿದ್ಲು. ಅಪ್ಪ ಮಗ ಎಲ್ಗೋ ಹೋಗಿದ್ದಾರೆ, ನಮಗೂ ಹೋಗೋದಿದೆ ಪೂಜಾ ಎನ್ನುತ್ತಾ ಹೊರಗೆ ಹೋದಾಗ ತನ್ನ ವ್ಯಕ್ತಿತ್ವದ ಅರಿವಾಯಿತು ಅವಳಿಗೆ. ಉಕ್ಕುತ್ತಿದ್ದ ಹಾಲನ್ನ ಇಳಿಸಿಟ್ಟು ಹೊರಗೆ ಬಂದ್ಲು. ಹೋಗೋಣ, ಅವ್ರುಗಳು ಹೊರಗೆ ಹೊರಟಿದ್ದಾರೆ, ನಮ್ಮಿಂದ ತೊಂದರೆಯಾಗೋದು ಬೇಡ ಎಂದಳು. ಅವಳ ಕಣ್ಣಂಚಿನಿಂದ ಕಂಬನಿ ಹೊರ ಚಿಮ್ಮಿಯೇ ಬಿಟ್ಟಿತು. ಕುತ್ಕೋ ಚಾರು, ಅವಳನ್ನ ಕೈ ಹಿಡಿದು ಕೂಡಿಸಿದ. ಮಗಳೊಂದಿಗೆ ಬಂದ ಆಕೆ, ಹೇಗಿದ್ದೀರಾ? ನಾವುಗಳು ಎಲ್ಲೋ ಹೊರಟಿದ್ದೀವಿ, ಇನ್ನು ತಾವು ಹೋಗ್ಬೋದೆಂದು ಪರೋಕ್ಷವಾಗಿ ಹೇಳಿದಾಗ ಒಮ್ಮೆ ಪೂಜಾ ಕಡೆ ನೋಟ ಹರಿಸಿದ ಡಾಕ್ಟರ್ ನವೀನ್ ಮೇಲೆದ್ದ. ಅವರಿಗೆ ತೊಂದರೆಯಾಗೋದು ಬೇಡ, ನಾವು ಹೋಗೋಣ. ನೀನೋಗು, ನಿಮ್ ಭಾವ ಬಂದಿದ್ದಾರಂತೆ, ಅವ್ರ ಜೊತೆನಲ್ಲೇ ಬರ್ತೀನಿ. ಸ್ವಾಭಿಮಾನ ಹತ್ತಿಕ್ಕಿ ಬಂಡತನ ತೋರಿದ್ಲು. ತಕ್ಷಣ ಪೂಜಾ, ಇಲ್ಗಿಂತ ನಿಮ್ಮ ಅಗತ್ಯ ಅಲ್ಲಿ ಹೆಚ್ಚಿಗಿದೆ, ಅಣ್ಣ ಬಂದ್ಮೇಲೆ ಫೋನ್ ಮಾಡೋಕೆ ಹೇಳ್ತೀನಿ ಎಂದಳು. ಅಲ್ಲಿ ಅವಳನ್ನ ಉಳಿಸಿಕೊಳ್ಳೋದು ಅವರಿಗೆ ಬೇಕಿರಲಿಲ್ಲ. ಹೋಗೋಣ ಚಾರು, ಡಾಕ್ಟರ್ ನವೀನ್ ನುಡಿದ ಕೋಪದಿಂದ. ತಾನೇ ಹೋಗಿ ಕುಂಕುಮ ಹಚ್ಚಿಕೊಂಡು ಬಂದ ಚಾರುಲತಾ ಅಕ್ಷತೆಯನ್ನ ಟೇಬಲ್ ಮೇಲಿಟ್ಟು, ಎಲ್ಲ ಬರಬೇಕು ಅತ್ತೆ, ಮಾವನ್ಗೇಳಿ, ನಾನು ಫೋನ್ ಮಾಡ್ತೀನಿ ಎಂದಿದ್ದಕ್ಕೆ ಅವರಿಬ್ಬರ ಪ್ರತಿಕ್ರಿಯೆ ಸೊನ್ನೆ. ಚಾರುಲತಾ ಡಾಕ್ಟರ್ ನವೀನ್ ಹೊರಗೆ ಬಂದು ನಿಶ್ಚಿಂತೆಯಿಂದ ಉಸಿರಾಡಿದ್ರು. ನವೀನ್ ಕೋಪದಿಂದ ಕುದಿಯುತ್ತಿದ್ರೆ ದಿಕ್ಕು ತೋಚದಂತಾಗಿತ್ತು ಚಾರುಲತಾಗೆ. ನಾಲ್ಕು ಹೆಜ್ಜೆ ಮುಂದಿಟ್ಟಿದ್ದು ಹಾಗಿತ್ತು. ಈಗ ಹಿಂದೆಗೆದರೂ ಪರಿಣಾಮ ಅಷ್ಟೆ. ನೋಯುವವರ ಸಂಖ್ಯೆಯಾದರೂ ಕಡಿಮೆಯಾಗಲೆಂದು ಗಟ್ಟಿ ನಿರ್ಧಾರಕ್ಕೆ ಬಂದಳು. BCom ಈಗೇನು ಮಾಡೋ ಸ್ಥಿತಿಯಲ್ಲಿಲ್ಲ, ನೋಡೋಣ, ಬೇಗ ಮನೆಗೆ ಹೋಗ್ಬಿಡೋದು ವಾಸಿ ಅವಸರಿಸಿದ್ಲು. ಇಬ್ಬರು ಮನೆಗೆ ಬಂದಾಗ ವಾಸುದೇವಯ್ಯ ಹೊರಗಡೆ ಇದ್ರು. ಅವರಿಗೆ ಎಲ್ಲರಿಗಿಂತ ಬೀಗರು ಅಳಿಯ ಬರೋದು ಮುಖ್ಯವಾಗಿತ್ತು. ಈಗ ಅವ್ರುಗಳೇ ಬರಲಿಲ್ಲವೆಂದ್ರೆ ಬೇರೆಯವ್ರಿಗೆ ಹೇಗೆ ಮುಖ ತೋರಿಸೋದು? ಎಲ್ಲ ಸಿಕ್ಕಿದ್ರಾ? ಆತುರದಿಂದ ಪ್ರಶ್ನಿಸಿದ್ರು. ಕೆಲವರು ಸಿಕ್ಕಿದ್ರು, ಕೆಲವರು ಸಿಗ್ಲಿಲ್ಲ. ಅವ್ರು ಬರೋ ನಿರೀಕ್ಷೆ ಏನು ಇಟ್ಕೊಳ್ಳೋದು ಬೇಡ. ಮೂರ್ತಿ ಕೂಡ ಇಲ್ಲೇ ಇದ್ದಾರೆ. ಈಗಾಗಲೇ ಸಾಕಷ್ಟು ಅವಮಾನಿತರಾಗಿದ್ದೀವಿ. ನೋಡಿ ನೋಡಿ ಇಂಥ ಜನರ ಸಂಬಂಧ ಮಾಡಿದಂತಾಯ್ತು. ಅಸಹನೆಯನ್ನು ಕಕ್ಕಿದ. ಏನು ಬೇಡವೆಂದ ಮೂರ್ತಿ ಅವರ ದೃಷ್ಟಿಯಲ್ಲಿ ಅಂದು ಆದರ್ಶ ಪುರುಷನಾಗಿದ್ದ, ಇಂದು ತೀರಾ ಅವಿವೇಕಿಯಾಗಿ ಕಂಡಿದ್ದ. ಚಾರುಲತಾ ತನ್ನ ಪಾಡಿಗೆ ತಾನು ರೂಮಿಗೆ ಹೋದ್ಲು. ಮೂರ್ತಿ ಬೇರೆಯವರ ದೃಷ್ಟಿಯಲ್ಲಿ ತೀರಾ ಚಿಕ್ಕವನಾಗುವುದು ಅವಳಿಗೆ ಕಷ್ಟವೆನಿಸಿತು. ಅತ್ತು ಸಮಾಧಾನ ಮಾಡಿಕೊಂಡ್ಳು. ಮದುವೆಗೆ ಮುನ್ನ ಹಲವು ಸಲ ಮಾತುಕತೆಯಲ್ಲಿ ಮೂರ್ತಿ ತೀರಾ ಒಳ್ಳೆಯನವನಾಗಿ ಕಂಡ. ಅವಳಿಗಾಗಿಯೇ ಹುಟ್ಟಿದ್ದು, ಮುಂದೆ ಅವಳಿಗಾಗಿಯೇ ಬದುಕುವುದು ಎನ್ನುವ ಭರವಸೆ ಅವನ ದನಿಯಲ್ಲಿತ್ತು. ಆಗ ಅವಳು ವಿಹರಿಸಿದ್ದು ಆಕಾಶದಲ್ಲಿ. ರೂಮಿನೊಳಕ್ಕೆ ಬಂದ ವಾಸುದೇವಯ್ಯ ಮಗಳ ಬಳಿ ಕೂತ್ರು. ಈಗೇನು ಮಾಡೋದು? ಅವಳ ಸ್ವರ ಒದ್ದೆಯಾಗಿತ್ತು. ಬಹಳ ಬೇಗ ಚೇತರಿಸಿಕೊಂಡ ಚಾರುಲತಾ, ಏನಿದೆ ಮಾಡೋಕೆ? ಬಹುಶಃ ಅವ್ರುಗಳು ನಿಶ್ಚಿತಾರ್ಥಕ್ಕೆ ಬರೋಲ್ಲ. ಹಾಗಂತ ತೀರಾ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಾವೀಗ ಏನ್ ಮಾಡೋ ಸ್ಥಿತಿಯಲ್ಲಿಲ್ಲ, ಧೈರ್ಯ ಹೇಳಿದ್ಲು. ಸದ್ಯಕ್ಕೆ ಅವರು ಕುಸಿಯದಂತೆ ಅಷ್ಟನ್ನು ಮಾಡಬೇಕಿತ್ತು. ಮುಂದೆ ನಿನ್ ಗತಿ ಎಂದರು ಆತಂಕದಿಂದ. ಚಾರುಲತಾಗೆ ಶಾಕ್ ಆಯ್ತು. ಹೃದಯದ ಬಡಿತವೇರಿ ಎರಡೇ ಕ್ಷಣದಲ್ಲಿ ಬೆವೆತು ಬಿಟ್ಲು. ಪ್ರಯಾಸದಿಂದ ತುಸು ಚೇತರಿಸಿಕೊಂಡ್ಲು. ಏನೂ ಆಗೋಲ್ಲ, ಅವ್ರದ್ದು ಹುಸಿ ಬೆದರಿಕೆ. ವಿವಾಹ ಮುಗ್ದೋದ್ಮೇಲೆ ಸ್ವಲ್ಪ ದಿನ ಸಂಬಂಧಗಳು ಬಿಗಿಯಾಗಿರುತ್ತೆ, ಆಮೇಲೆ ತಾನಾಗೆ ಸರಿಯೋಗುತ್ತೆ ಆಶ್ವಾಸನೆ ನೀಡಿದ್ಲು. ಅವ್ರುಗಳ ವರ್ತನೆ ನೋಡಿದ ಮೇಲೆ ಆ ನಂಬಿಕೆ ಅವಳಿಗೆ ಇರಲಿಲ್ಲ. ಇದ್ನ ನಂಬ್ಲಾ? ಕೇಳಿದ್ರು ದೀನತೆಯಿಂದ. ನಮ್ದೇ ಇರೋಕೆ ಏನಿದೆ, ತಾನಾಗಿ ಎಲ್ಲ ಸರಿಯೋಗುತ್ತೆ, ನೀವು ಧೈರ್ಯವಾಗಿರಿ ಭರವಸೆಯ ಮಾತುಗಳನ್ನಾಡಿದ್ಲು. ಇವ್ರುಗಳ ನಿರೀಕ್ಷೆಯಂತೆ ನಿಶ್ಚಿತಾರ್ಥದ ದಿನ ಯಾರೂ ಬರಲಿಲ್ಲ. ತೀರಾ ಹತ್ತಿರದಲ್ಲೇ ಇದ್ದ ಲಗ್ನದ ಫಿಕ್ಸ್ ಮಾಡಿದ್ರು. ಸರಳವಾಗಿ ಒಂದು ಆಡಿಟೋರಿಯಂನಲ್ಲಿ ನಡೆಯಬೇಕೆಂದು ಡಾಕ್ಟರ್ ನವೀನ್ ಗಲಾಟೆ ಮಾಡಿದ. ಸದ್ಯಕ್ಕೆ ಟೆನ್ಷನ್ನಿಂದ ಪಾರಾಗಲು ವಿವಾಹ ಮುಗಿಬೇಕಿತ್ತು. 10 ಸಲವಲ್ಲ 100 ಸಲವಾದರೂ ಅತ್ತೆಯ ಮನೆಗೆ ಫೋನ್ ಮಾಡಿದಳು ಚಾರುಲತಾ. ಇವಳ ದನಿ ಕೇಳಿದ ಕೂಡಲೇ ಅಲೋ ಎಂದವರು ರಾಂಗ್ ನಂಬರ್ ಎಂದು ಇಡುತ್ತಿದ್ರು. ಅಪ್ಪ, ಮಗಳು, ಅಣ್ಣ, ತಂಗಿ ಒಂದೆರಡು ಸಲ ಹೋಗಿ ಸಾಂತ್ವನಿಸುವ ಪ್ರಯತ್ನ ಮಾಡಿದ್ರು. ಯಾಕೆ ನಮ್ಮ ಸಮಯನ ಹಾಳು ಮಾಡ್ತೀರಾ? ಯುಗಂಧರ್ ಕೇಳಿದಾಗ ವಾಸುದೇವಯ್ಯ ದಯವಿಟ್ಟು ಕ್ಷಮಿಸಿ ಎಂದು ಎದ್ದು ಬಂದಿದ್ರು. ಆ ಕ್ಷಣ ಇನ್ನೂ ಆ ಮನೆಯ ಕಡೆ ತಲೆ ಹಾಕಬಾರದೆಂದು ನಿರ್ಧರಿಸಿಕೊಂಡರಷ್ಟೆ. ಆದರೆ ಮಗಳ ನೆನಪಾದ ಕೂಡಲೇ ಪಾತಾಳಕ್ಕೆ ಇಳಿದು ಹೋದ್ರು.
ಅಂತೂ ಅವರುಗಳು ಬರದಂತೆಯೇ ಮದುವೆಯಾಯಿತು. ಮೇಲ್ಮುಖವಾಗಿ ಉತ್ಸಾಹದಿಂದ ಚಾರುಲತಾ ಭಾಗವಹಿಸಿದ್ರೂ ಅವಳ ಮನ ಮೂರ್ತಿಗಾಗಿ ತವಕಿಸುತ್ತಿತ್ತು. ಅವನ ಮಟ್ಟಿಗೆ ಇದೊಂದು ದೊಡ್ಡ ಅಪರಾಧ, ಕ್ಷಮಿಸಲಾರ. ವರಪೂಜೆಯ ದಿನ ಮೂರ್ತಿ ತಂದೆಯ ಅಭಿಪ್ರಾಯ ಕೇಳಲು ಬಂದ. ಡಾಕ್ಟರ್ ನವೀನ್ ಲಗ್ನಪತ್ರಿಕೆ ಹಿಡಿದುಕೊಂಡು ಬಂದಿದ್ದ. ಬಹಳ ರಿಕ್ವೆಸ್ಟ್ ಮಾಡ್ಕೊಂಡ. ಈ ವಿವಾಹ ನಡೆದೇ ಹೋದ್ರೆ ನೀರದ ಇಡೀ ಕುಟುಂಬ ಆತ್ಮಹತ್ಯೆ ಮಾಡ್ಕೋತಾರಂತೆ ಉಸುರಿದ. ಅವನ ಕೈ ಹಿಡಿದು ದರ ದರ ಎಳೆದೊಯ್ದರು ಪೂಜಾಳ ರೂಮಿಗೆ. ನೋಡು, ಅವ್ರುಗಳು ಆತ್ಮಹತ್ಯೆ ಮಾಡ್ಕೋತಾರೆ, ಇದನ್ನ ನಾವು ನಂಬಿಡ್ಬೇಕು. ಇಲ್ಲಿ ನೋಡು ನಿನ್ ತಂಗಿ ಸ್ಥಿತಿ. ಸರಿಯಾದ ಸಮಯಕ್ಕೆ ಡಾಕ್ಟ್ರು ಬರ್ದಿದ್ರೆ ಪೂಜಾನ ಮರ್ತು ಬಿಡ್ಬೇಕಿತ್ತು. ಇದನ್ನ ಯಾರಿಗೆ ಹೇಳ್ಕೊಳ್ಳೋಣ? ದಬ ದಬ ಹುಚ್ಚಿಡಿದವರಂತೆ ತಲೆ ಚಚ್ಚಿಕೊಂಡ್ರು. ನಿದ್ದೆಯ ಮಾತ್ರೆ ನುಂಗಿ ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರಯತ್ನಿಸಿದ್ದ ಮಗಳನ್ನ ಉಳಿಸಿಕೊಳ್ಳಲು ನಾನಾವಸ್ಥೆ ಪಟ್ಟಿದ್ರು. ಹಿಂದೆ ಡಿಸ್ಚಾರ್ಜ್ ಮಾಡಿಸಿ ಅವಳನ್ನ ಮನೆಗೆ ಕರೆತಂದಿದ್ದು. ಅವಳಿಗಿನ್ನೂ ನಿದ್ದೆಯ ಮಂಪ್ರು. ತಂದೆಯ ಕೈಗಳನ್ನ ಹಿಡಿದುಕೊಂಡ ಮೂರ್ತಿ ಹೊರಗೆ ಕರೆದೊಯ್ದ. ಅವರು ಇಷ್ಟು ದಿಕ್ಕೆಟ್ಟಿದ್ದನ್ನ ಅವನೆಂದೂ ನೋಡಿರ್ಲಿಲ್ಲ. ಏನೂ ಅನಾಹುತವಾಗ್ಲಿಲ್ವಲ್ಲ, ಸಮಾಧಾನ ಮಾಡ್ಕೊಳ್ಳಿ ಕುಸಿದು ಕೂತ. ನಮ್ಮನೆ ನೆಮ್ಮದಿ ಹಾಳ್ಮಾಡ್ಬಿಟ್ಲು. ಇವಳು ಪಟ್ಟು ಹಿಡಿದಿದ್ರೆ ನವೀನ್ ಯಾಕೆ ನಿರಾಕರಿಸ್ತಿದ್ದ? ನಿರಾಕರಿಸುವಂತ ಹುಡ್ಗಿನ ನಮ್ ಪೂಜಾ. ಬಂದ ಅವನ ತಾಯಿ ಅತ್ತುಕೊಂಡು ಕೂತ್ರು. ಸಂತೈಸಲಾರದೆ ಸಮಾಧಾನಿಸಲಾರದೆ ಹೋದ. ಈಗ ಚಾರುಲತಾ ದೊಡ್ಡ ತಪ್ಪಿತಸ್ಥಳಾಗಿ ಕಂಡಳು. ಖಂಡಿತ ಅವಳು ಪಟ್ಟು ಹಿಡಿದಿದ್ರೆ ನವೀನ್ ನೀರದಾನ ಮದುವೆ ಆಗ್ತಿರ್ಲಿಲ್ಲ. ಇದು 100ಕ್ಕೆ 100ರಷ್ಟು ಸತ್ಯವಾಗಿ ಕಂಡಾಗ ಅವನ ಮೈ ಬೆಂಕಿಯಾಯಿತು. ಮುಂದೆ ಅವಳೊಂದಿಗಿನ ಬದುಕು ಬೇಡವೇ ಬೇಡವೆಂಬ ನಿರ್ಧಾರಕ್ಕೆ ಬಂದ. ಮುಂದುವರಿಯುವುದು.